ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕೊಂಡುಕುರಿಯ ನಾಡಾಗಿರ್ತಕ್ಕಂಥ ತೋರಣಘಟ್ಟ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ. ನಮಸ್ಕಾರ ಒಬ್ಬ ಡಬಲ್ ಡಿಗ್ರಿ ಗ್ರಾಜ್ಯುಯೇಟು, ನಿಮ್ಮ ಹೆಸರು?
ನಮಸ್ಕಾರ ಸರ್. Doddaiah sir P B Doddaiah.
P B Doddaiah.
Doddaiah.
Job ಸಿಗಲಿಲ್ಲ ಅಂತ ಪೂರ್ವಿಕರ ಜಮೀನನ್ನ ಸದ್ಬಳಕೆ ಮಾಡಬೇಕು ಅಂತ ಅಡಿಕೆ ಮಾಡಿದ್ದೀರಿ.
ಹೌದು ಸರ್.
ಸುಮಾರು ಒಂದು ಮುಕ್ಕಾಲು ಗಂಟೆ ಆಯ್ತು ನಿಮ್ಮ ತೋಟಕ್ಕೆ ಬಂದು ಇಲ್ಲಿ ಸುಮಾರು ನಿಮ್ಮೆಲ್ಲರ ತೋಟ ನೋಡ್ಕೊಂತ ಬಂದ್ವಿ.
ಹೌದು ಸರ್ ಹೌದು ಹೌದು ಸರ್, ಹೌದು.
ಹೌದಲ್ಲ?
ಹೌದು ಸರ್.
ನಮ್ಮನ್ನು ಎಷ್ಟು ತಿಂಗಳಿಂದ ಫಾಲೋ ಅಪ್ ಮಾಡ್ತಿದ್ದೀರಿ?
ಸರ್, ನಾವು ಈಗಾಗಲೇ ಹೆಚ್ಚು ಕಮ್ಮಿ ನಾವು ಮೂರು ತಿಂಗಳಿಂದ ಫಾಲೋಅಪ್ ಮಾಡ್ತೀವಿ ಸರ್ ಹೌದು ಸರ್ ಹೌದು.
ಮೂರು ತಿಂಗಳಿಂದ ಫಾಲೋ ಅಪ್ ಮಾಡ್ತಿದ್ದೀರಲ್ಲ? ಈಗ ನಮ್ಮ ದೇಶದಾಗ ಕೆಲಸ ಸಿಗಲ್ಲ
ಸಿಗಲ್ಲ ಸರ್.
ಪೂರ್ವಿಕರ ಆಸ್ತಿನ ಸದ್ಬಳಕೆ ಮಾಡ್ಕೊಂಡು ಅಭಿವೃದ್ಧಿ ಆಗ್ಬೇಕಷ್ಟೇ.
ಹೌದು ಸರ್.
ಯಾಕಂದ್ರೆ ನಮ್ಮ ಸರ್ಕಾರದ ಕಾನೂನುಗಳಿರೋದು ಹಿಂಗೆ.
ಹೌದು ಸರ್.
ಏನಂತೀರಿ?
ಹೌದು
ಹೌದು ಸರ್.
ನಿಮ್ಮ ಹೆಸರು?
ಚಿಕ್ಕಣ್ಣ ಸರ್
ಹಾಂ ಚಿಕ್ಕಣ್ಣ ಸರ್.
ನಿಮ್ದು ಎಷ್ಟು ಎಕರೆ ಮಾಡಿದ್ದೀರಿ?
ಸರ್, ನಾನು ಈಗ ಒಂದು ಮೂರು ಎಕರೆ ಮಾಡೀನಿ ಸರ್. ಈಗ ಹಿಂದೆ ಈ ಸ- ಈಗ ಮೊನ್ನೆ ಮುಂದೆ ಸರ್, ಇದು ಎರಡು ಎರಡು ವರ್ಷದ ಮೇಲೆ ಆಗಿದೆ ಸರ್.
ಈ- ಇದು ಇದು ಎಷ್ಟು ದಿವಸದ ಗಿಡ ಇದು? ಎರಡು ವರ್ಷದ ಮೇಲೆ ಆಗೈತಲ್ಲ ಇಲ್ಲಿ ಸುಳಿ ಕೊಳೆ ಮತ್ತು ಬೇರು ಕೊಳೆಯಿಂದ ಗಿಡ ಎಷ್ಟು ಇದಾವೆ?
ಮೇಲೆ ಆಗಿದೆ ಸರ್. ಹೌದು ಸರ್. ಸರ್, ಹೆಚ್ಚು ಕಮ್ಮಿ ಒಂದು ಮುನ್ನೂರಲಿದ್ದ ನಾನ್ನೂರು ಗಿಡ ಸೊಸೆ ಹೋಗಿದೆ ಸರ್.
ನಾನ್ನೂರು ಗಿಡ ಕಳ್ಕಂತೀರಿ.
ಹಾಂ ಸರ್
ಈ ಸುಮ್ಮನೆ ಅಂಗಡಿಗೆ ಹೋಗೋದು ಮೆಡಿಸಿನ್ ತರೋದು, ಸ್ಪ್ರೇ ಮಾಡೋದಾಗೈತಲ್ಲ.
ಹಾಂ ಮೆಡಿಷನ್ ತರೋದು ಸ್ಪ್ರೇ ಮಾಡೋದು ಸರ್ ಅಷ್ಟೇ ಸರ್.
ಹೌದು ಸರ್
ನಿಲ್ಲಂಗಿಲ್ಲಿದು
ಇಲ್ಲ ಇಲ್ಲ
ಇಲ್ಲ ಸರ್ ನಿಲ್ ನಿಲ್ತೇ
ನಿಲ್ತಾ ಇಲ್ಲ
ಇಲ್ಲ ಸರ್
ಇಲ್ಲ ಸರ್
ಸರ್, ಸರಿಯಾದ ಸಮಸ್ಯೆ ಅಂತಂದ್ರೆ ಮಣ್ಣಿನ ಮೂಲ ವಸ್ತು ಆಗಿರ್ತಕ್ಕಂಥ ಮಣ್ಣಿನ ಫಲವತ್ತತೆಯನ್ನು ಜಾಸ್ತಿ ಮಾಡಿದ್ರೆ ಮಾತ್ರ, ಮಣ್ಣಲ್ಲಿ ಉಪಕಾರಿ ಜೀವಿಗಳು ಜಾಸ್ತಿ ಆದರೆ ಈ ಗಿಡನ ಹೋಗೋದನ್ನು ಉಳಿಸ್ಬೋದು, ಸರಿನಾ?
ಹಾಂ ಸರ್.
ಯಾಕೆ ಅಂತ ಹೇಳಿದರೆ ಈ ಯಾವುದು ಈ ಬೆ ಇದಿದೆಯಲ್ಲ, ಈ ಅಡಿಕೆ ಗಿಡ ಓ- ಕೊಳೆ ರೋಗದಿಂದ ಹೋಗಿರೋ ಗಿಡಕ್ಕೆ ಅದೇ ಜಾಗದ ತನಕ ಮತ್ತೆ ನೀನು ಇದನ್ನ ಹಾಕ್ತಿದೀಯ.
ಹಾಕಿ ಹಾಕಿದ ಹಾಕಿದೆ ಸರ್ ಹೌದು ಸರ್.
ಹಾಕಿದೆಯಲ್ಲ ಮತ್ತೆ ಹೋಗ್ತದವೆ.
ಹಾಂ ಸರ್, ಹೋಗ್ತದೆ.
ಈ ಸಮಸ್ಯೆಗೆ ಯಾರು ನಿಮಗೆ ಪರಿಹಾರ ಕೊಡೋದು ಭಾಳ ಕಷ್ಟ. ನಾನು ಹೇಳಿದ್ನಲ್ಲ, ಒಂದು ಈ ಸುಮಾರು ಒಂದು ಮುಕ್ಕಾಲು ಗಂಟೆಯಿಂದ ಇದನ್ನ ಅರ್ಥ ಮಾಡ್ಕೊಂಡು ಮಣ್ಣನ್ನು ಸುಸ್ಥಿರಗೊಳಿಸ್ತಕ್ಕಂಥ ಕೆಲಸ ಮಾಡೋದು, ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡೋದು ಒಳ್ಳೆಯದು
ಅದೇ ಸರ್ ಹಾಂ ಸರ್. ಹಾಂ ಸರ್
ಓಕೆ ಸರ್, ಓಕೆ, ಹೌದು ಹೌದು.
ಏನ್ರಿ ದೊಡ್ಡಣ್ಣರೇ ಆ ನಿಮ್ಮ ಹೆಸರು?
ನಾಗರಾಜ್ ಸರ್.
ನಾಗರಾಜ್, ನೀವೆಷ್ಟು ಎಕರೆ ಮಾಡಿದ್ದೀರಿ?
ನಾವು ಒಂದು ಎಕ್ ಎರಡು ಎಕರೆ ಮಾಡಿದ್ವಿ ಸರ್.
ಎಷ್ಟು ಗಿಡ ಐತೆ ಅವ್ರಿಗೆ?
ಅದ್ರಾಗೆ ಒಂದು ಪ್ಲಾಟಿಂದು ಮೊದ್ಲದು ಒಂದು ಒಂಬೈನೂರು ಗಿಡ ಐತೆ ಸರ್, ಈಗಿಂದು ಒಂದು ಒಂಬೈನೂರು ಐತೆ ಸರ್.
ನಿಮ್ಮಲ್ಲೂ ಭಾಳ ಗಿಡ ಹೋಗಿದಾವಲ್ಲ?
ಹೋಗಿದಾವೆ ಸರ್.
ಏನೋ ಹೇಳ್ತಿದ್ರಿ, ಯಾತದ್ದು ನಮ್ಮ ಕೈಲಿ ಮಾಡೋಕ್ಕಾಗಲ್ಲ.
ಏ, ಏನೂ
ಸರ್ ಏನಿಲ್ಲ
ಸಾಕು
ಆಗಲಿಲ್ಲ ಸರ್ ಅಂತ
ಸರ್.
ಸಾಕು ಇದು ಆಯ್ತಾ ಆ, ಏನು ಹಾಂ.
ಹಾಂ ಏನೂ ಆಗಲಿಲ್ಲ ಸರ್, ಹಾಕ್ಬಿಟ್ವಿ. ಯಾವುದು ತಂದು ಹಾಕೋಕ್ಕಾಗಲಿಲ್ಲ ಹಿಂಗೆ ಆಗ್ಬಿಡ್ತು. ಒಂದು ವರ್ಷ ನೀರು ಬೇರೆ ಹೋಗ್ಬಿಡ್ತು.
ಹಾಂ.
ಅದನ್ನೇ ಡ್ರಿಪ್ ಮಾಡ್ಕೊಂಡು ಉಳಿಸ್ಕೊಂಡಿದ್ವಿ, ಪರವಾಗಿಲ್ಲ ನೀರು.
ಹಾಂ ಅಲ್ಲ, ಏನು ಹಾಕೋದಲ್ಲ ಗಿಡದ ಗ್ರೋತ್ ಚೆನ್ನಾಗೈತಾ?
ಅದಕ್ಕೇನು ಹಾಕಿಲ್ಲ ಸರ್ ಅಂತ ಹೇಳಿದ್ವಿ. ಹಾಂ
ಹೆಚ್ಚು ಕಮ್ಮಿ ಇವ್ರವರೆಗೆ ಗಿಡ ಅಲ್ಲ?
ಹ್ಞೂ ಸರ್.
ಹೌದು ಸರ್.
ಸೇಮ್ ಅಲ್ಲ?
ಸೇಮ್ ಹ್ಞೂ ಸರ್.
ಬೆಳವಣಿಗೆ ಚೆನ್ನಾಗೈತಾ?
ಬೆಳವಣಿಗೆ ಆಯ್ತು ಸರ್, ಸ್ವಲ್ಪ ಕಡಿಮೆ ಐತೆ ಸರ್ ಅವ್ರದ್ಕಿನ್ನ.
ನಿಮ್ದು ಈ ನಡೆಯೋದಲ್ಲ ನಮ್ ನಡೀತಿಲ್ಲ ಅಂತ.
ಹಾಂ ಆ ವಿಚಾರಕ್ಕೆ ಹಂಗೆ ಸ್ವಲ್ಪ ಹಾಂ ಸರ್.
ಇದು ಕೃಷಿ ಉದ್ದಿಮೆ.
ಅದೇ ಸರ್.
ಇದು ಕೃಷಿ ಉದ್ದಿಮೆ.
ಅದೇ ಅದೇ ಸರ್.
ಒಂದಿಷ್ಟು ಖರ್ಚು ಅನ್ನಂಗಿಲ್ಲ ಇನ್ವೆಸ್ಟ್ಮೆಂಟ್ ಅನ್ಬೇಕು.
ಹಾಂ
ಇಲ್ಲಿವರೆಗೆ ನೀರು ಬಿಟ್ರಿ, ಖರ್ಚು ಎಷ್ಟು ಮಾಡಿದಿರಿ ಇಲ್ಲಿವರೆಗಿನ?
ಏನು ಮಾಡಿಲ್ಲ ಸರ್ ಅದಕ್ಕೆ.
ಇನ್ನೂ ಮೂರ್ನಾಲ್ಕು ವರ್ಷಕ್ಕಾದ್ರೂ ಫಸಲು ಬರಲ್ಲ ಹಂಗೆ ಬಿಟ್ರೆ.
ಅದೇ ಸರ್.
ದೊಡ್ಡ ಐನೂರು ಒಂದು ಲೆಕ್ಕಕ್ಕೆ ಮೇಂಟೈನ್ ಮಾಡ್ತಾ ಇದಾರೆ.
ಹಾಂ ಅದು ಮಾಡಿದ್ದಾರೆ ಸರ್.
ಇನ್ನೂ ಮೂರು ವರ್ಷ ಹಿಂಗೆ ಬಿಟ್ರೆ ಫಸಲು ಬರಲ್ಲ ಹಂಗೆ ಬಿಟ್ರೆ.
ನೀವು ನೀವು ಹೇಳೋದು ನಿಜ ಸರ್, ಮತ್ತೆ ಮಾಡ್ಬೇಕು ಮಾಡ್ಬೇಕು ಸರ್, ಮತ್ತೆ ಏನಾರ ಆಗಲಿ ಏನಾನ ಆಗಲಿ ದುಡ್ದು
ಮೇಂಟೆನೆನ್ಸ್ ಮಾಡಕು ಮಕ್ಕಳು ಹುಟ್ಟಿಸ್ಕೊಂಡವೆ ಅಂದಮೇಲೆ ಅವಕ್ಕೆ ಊಟ ಕೊಡಕು ಅಂತ.
ಹೌದು ಹೌದು ಹೌದು
ಎಲ್ಲಾರು ತಂದಾದ್ರೂ ಮಾಡ್ಬೇಕು ಸರ್, ಮಾಡ್ಬೇಕು ಪಾಪ
ಈಗ ಅಲ್ಲಿ ಅಷ್ಟು ಗಿಡ ಸಾಕಿದ್ದೀರಿ ಅಂದ್ರೆ ಅಷ್ಟು ಜನ ಮಕ್ಕಳು ಅದಾರೆ ಅಂತ ನಿಮಗೆ.
ಹಾಂ ಹಾಂ ಕರೆಕ್ಟ್ ಸರ್.
ಮುಂದಿನ ದಿನಗಳಲ್ಲಿ ಮೇಂಟೈನ್ ಮಾಡಿದ್ರೆ ಫಸಲು.
ಹೌದು ಸರ್.
ಹೌದಾ?
ಅದೇ ಮಾಡ್ಬೇಕು ಸರ್ ಇಟ್ಟು ಮಂದಿ ಮತ್ತೆ ಹೇಳಿದ್ರೆ ಅದ್ರೊಳಗೆ ಏನನ್ನ ಆಗಲಿ ಒಂದಿಟ್ಟು ಇಟ್ಟು ಮಂದಿ ಮಾಡ್ಬೇಕು.
ಹಾಂ ನಿಜ ಸರ್, ನಿಜ.
ಸರ್, ನೀವು ಹೇಳಿದ್ನಲ್ಲ ನಿಮ್ಮದೇ ಬುದ್ಧಿವಂತಿಕೆ ಮೇಲೆ ಏನಾರ ಮಾಡ್ಕೇಳ್ರಿ ಇಂಥದೇ ಮಾಡ್ರಿ ಅಂತ ಹೇಳಲ್ಲ.
ಹಾಂ ಸರ್ ಅಲ್ಲ ಅದು ಸರ್ ಯಾವುದಾದ್ರೂ ಒಂದು ಮಾಡ್ಬೇಕು ಸರ್ ಹ್ಞೂ
ಮಣ್ಣನ್ನ ಸುಸ್ಥಿರಗೊಳಿಸಿ ಗೊಳಿಸ್ತಕ್ಕಂಥ ಕೆಲಸ, ಮಣ್ಣನ್ನ ಫಲವತ್ತತೆಗೊಳಿಸೋ ಕೆಲಸ ಮಾಡ್ರಿ ಅಂತ.
ಮಾಡ್ಬೇಕು ಸರ್, ಮಾಡ್ಬೇಕು.
ಎಷ್ಟು ಗಿಡ ಹೋಗಿದಾವ ನಿಮ್ದ್ರಾಗ?
ನಮ್ದ್ರಾಗ ಒಂದು ನೂರೈವತ್ತು ಇನ್ನೂರು ಗಿಡ ಹೋಗಿದಾವೆ ಸರ್. ಹೋಗಿದಾವೆ
ಹೋಗಿದಾವಲ್ಲ ಸರಿ. ನಿಮ್ಮ ಹೆಸರೇನ?
ನಾಗಪ್ಪ ಸರ್.
ನಾಗಪ್ಪರು ನಿಮ್ದು ಎಷ್ಟೈತೆ ಸರ್ ಅಡಿಕೆ?
ಒಂದೂವರೆ ಎಕರೆ
ಒಂದೂವರೆ ಎಕರೆ. ಏನೇನು ಕೊಟ್ಟಿದ್ದೀರಿ ಇಲ್ಲಿವರೆಗೆ?
ಏನಿಲ್ಲ ನೋಡಿ ಸರ್ ನಾವೇನು ಏನು
ಎಷ್ಟು ವರ್ಷ ಗಿಡ ಸರ್
ನಾಲ್ಕು ವರ್ಷ ಆಯ್ತು
ಸರ್ ಗೊಬ್ಬರ ಮೊನ್ನೆ ಆಗಿದೆ
ಗೊಬ್ಬರ ಮಣ್ಣು ಕೊಟ್ಟಿದ್ದೀರಲ್ಲ ನೋಡೋಣ ಈಗ.
ನಾಲ್ಕು ವರ್ಷ ಹ್ಞೂ ಸರ್. ಹ್ಞೂ ಸರ್.
ಈಗ ನಾವ್ ಇಲ್ಲಿ ತನಕ ಚರ್ಚೆ ಮಾಡಿದ್ದು ಸರಿ ಅನಿಸ್ತಾ ತಪ್ಪು ಅನಿಸ್ತಾ ನಿಮಗೆ?
ಏ ಸರಿ ಸರ್, ಸರಿ ಸರಿ ಅನ್ ಸರ್.
ಸರಿ ಅನಿಸ್ತಾ? ಮಣ್ಣನ್ನ ನಿರಂತರವಾಗಿ ಸುಸ್ಥಿರಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ರೆ ಒಳ್ಳೇದ ಕೆಟ್ಟದ್ದ?
ಹಾಂ ಒಳ್ಳೇದು ಸರ್ ಅದು.
ಒಳ್ಳೇದಲ್ವಾ?
ಒಳ್ಳೇದದು.
ನಾವ್ ಹೇಳಿರೋ ವಿಚಾರಗಳು, ನಾವು ಮಣ್ಣಿನ ಸುಸ್ಥಿರತೆ ಬಗ್ಗೆ, ಫಲವತ್ತತೆ ಬಗ್ಗೆ, ಮಣ್ಣಿನ ಜೈವಿಕ ಶಕ್ತಿ ಬಗ್ಗೆ ಸರಿನಾ ತಪ್ಪ?
ಸರಿ ಸರ್, ಇದು ಇದು ಮಾಡಿದ್ರೆ ಮಾತ್ರ ನಾವು ಫಲ ಬತ್ತ
ಓಕೆ. ಅಣ್ಣ ನಿಮ್ಮ ಹೆಸರು
ನಮಸ್ಕಾರ
ಮಕ್ಳು ದೊಡ್ಡವ್ರು.
ಸರ್?
ನನ್ನ ಹೆಸರು ನಾಗಪ್ಪನ
ನಾಗಪ್ಪರು. ನೀವೆಷ್ಟು ಎಕರೆ ಮಾಡಿದಿರಿ ಸರ್?
ನಮ್ಮದು ಎರಡೂವರೆ ಎಕರೆ ಐತಿ ಸರ್.
ಎಷ್ಟು ವರ್ಷ ಗಿಡ ಸರ್?
ಸೊ ಈಗ ಮೂರು ವರ್ಷ ತುಂಬಿ ನಾಲ್ಕು ವರ್ಷಕ್ಕೆ ಬಿದ್ದೈತೆ. ಒಂದು ಮೂರು ವರ್ಷ, ಎರಡು ವರ್ಷ ತುಂಬಿ ನಾ ಮೂರು ವರ್ಷ ನಾಲ್ಕು.
ಅಲ್ಲ, ಈ ನಾಲ್ಕು ವರ್ಷಕ್ಕೆ ಬಿದ್ದಿರೋದು ಏನಾರ ಸ್ವಲ್ಪ ಸ್ಟಾರ್ಟ್ ಆಗೈತ
ಅಲ್ಲೇ ಸ್ಟಾರ್ಟ್ ಆಗೈತೆ ಅಂದ್ರೆ ವಿಷ ಹೊಡೆದು ಸರ್.
ಈ ವರ್ಷ ಏನಾರ ಸಿಕ್ಕತ್ತ?
ಇನ್ನೇನಿಲ್ಲ ಇನ್ನೇನಿಲ್ಲ, ಏನು ಸಿಕ್ಕಿಲ್ಲ ಸರ್. ಈಗ ಸ್ಟಾರ್ಟ್ ಮಾಡಿ.
ಏನಾರ ಬ- ಇದು ಸಗಣಿ ಗೊಬ್ಬರ ಏನಾರ ಕೊಟ್ಟಿದ್ದೀರಾ?
ಸಗಣಿ ಗೊಬ್ಬರ ಹಾಕಿಲ್ಲ ಸರ್, ಮಣ್ಣು ಹೊಡ್ತೀನಿ.
ಹಾಂ
ಒಂದು ನಲ್ವತ್ತೈವತ್ತು ಲೋಡ್ ಮಣ್ಣು ಹೊಡ್ತೈತಿ. ಇವಾಗ ಮನೇನ ಒಂದು ಕೆಮ್ಮಣ್ಣು ಒಂದು ಇಪ್ಪತ್ತು ಲೋಡ್ ಮಣ್ಣು ಹೊಡ್ತೀನಿ.
ಹಾಂ ಹಾಂ
ಅವನ್ನೆಲ್ಲ ಹಾಕಿ ಮೆತ್ತಗೆ ಗೊಬ್ಬರ ಹಾಕ್ಬೇಕಂತ ಇದೆ.
ಅಲ್ಲ, ಜಗಳೂರು ತಾಲೂಕಿನ ಭಾಗದ ನಿಮ್ಮ ಇದೇ ಸೇಮ್ ಮಣ್ಣುಗಳು ತಾನೆ?
ಇದು ಸೇಮ್ ಮಣ್ಣು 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 ಅಂದ್ರೆ ಕೆಮ್ಮಣ್ಣು ಹೊಡೆದಿವಿ ಸರ್ ನಾವೀಗ ಹ್ಞೂ
ಮಣ್ಣು ಒಳ್ಳೆವು. ಅಲ್ಲ, ಕಪ್ಪು ಮಣ್ಣಿ ಕೆಮ್ಮಣ್ಣು ನೋಡಿದ್ದೀರಿ ಈಗ ಈ ಮುಂದಿನ ವರ್ಷ ಏನಾರ ಫಸಲು ತಗೋಬೇಕು ಅನ್ನೋ ವಿಚಾರ ಏನಾರ ಐತೆ ತಲೆಗೆ ಏನಾರ?
ತಲೆಯಾಗ ತಾಮಕಂತ ಐತಿ
ಅಲ್ಪ ಸ್ವಲ್ಪ ಮಿನಿಮಮ್ ಬರ್ತದೆ ಮೇಂಟೈನ್ ಮಾಡಿದರೆ ಮಣ್ಣನ್ನು ಮಣ್ಣಿನ ಜೈವಿಕ ಶಕ್ತಿ ಜಾಸ್ತಿ ಮಾಡ್ತಕ್ಕಂಥ ಕೆಲಸ ಮಾಡ್ಕೊಂತ ಹೋದ್ರೆ ಸರಿನಾ ಸರ್?
ಹ್ಞೂ ಮಾಡ್ಬೇಕು ಸರ್. ಹ್ಞೂ ಸರಿ.
ಹ್ಞೂ ಸರ್ ಹ್ಞೂ ಸರ್
ದೊಡ್ಡನೇ ಇಷ್ಟ ತನಕ ಚರ್ಚೆ ಮಾಡಿದ್ರಲ್ಲಿ ಏನಾದರೂ ತಪ್ಪು ಅಂತ ಏನಾರು ಅನಿಸ್ತಾ
ಸರ್
ಏನು
ನಿಮಗೆ
ಸರ್ ತಪ್ಪು ಮಾಹಿತಿ
ತಪ್ಪೇನಿಲ್ಲ ಬಿಡ್ರಿ ಸರ್ ಇದ್ರಾಗೆ
ಹಂಗೆ ಸರ್
ಯಾವುದಿಲ್ಲ ಸರ್
ನಾವು
ಯಾವ್ದು.
ಎಲ್ಲ ನಮ್ಗೆ
ತಪ್ಪು ಮಾಹಿತಿ
ಸಾಕಿದಂಗೆ ಮಕ್ಳು ಸಾಕಿದಂಗೆ
ಅಭಿವೃದ್ಧಿ ಆಗೋದು ಸರ್
ಯಾಕಂದ್ರೆ ಈ
ಅದು.
ಹಾಂ ಸರ್.
ಯಾವ ತಾವೇನು ಓದಿ ಓದಿರೋದೇನು?
ಸರ್, ನಾವು ಡಬಲ್ ಡಿಗ್ರಿ ಮಾಡೀವಿ ಸರ್.
ಏನೇನು?
ಬಿ ಎ ಬಿ ಎಡ್ ಮಾಡೀವಿ ಸರ್.
ಹಾಂ ಮೇಷ್ಟ್ರಾಗಿ ಎಲ್ಲರೂ ಕೆಲಸ ಮಾಡಿದ್ರೆ
ಬಿ ಎ ಬಿ ಎಡ್ ಇಲ್ಲ ಸರ್ ಇಲ್ಲೇ ಮಾಡಿಲ್ಲ ಸರ್. ಸ್ಕ ಮಾಡಿ ಸರ್, ಅಲ್ಲಿಗೆ ಅಲ್ಲಿಗೆ ಸ್ಟಾಪ್.
ಹಾಂ
ಎಕ್ಸಾಮ್ ಬರೆದು ಸರ್, ಯಾವ ಅಪಾಯಿಂಟ್ ಆಗಲ್ಲ ಸರ್. ಅದಕ್ಕೆ ನಾವು ತೋಟ ಮಾಡ್ಕೊಂತ ಜೀವನ ಮಾಡ್ತೀವಿ ಸರ್.
ಒಂದಿಷ್ಟು ನಿಮ್ಮ ಭಾಗದ ಕಾಫಿನೂ ಚೆನ್ನಾಗಿ ಬರ್ತೈತಿ ಹರಪನಹಳ್ಳಿ ತಾಲೂಕಿನಾಗ ಕಾಫಿ ಬರ್ತೈತಿ ಅಂದ್ರೆ ಕಾಫಿ ಗಿಡ ಹಾಕಿದ್ರೆ ಫಸ್ಟ್ ಕ್ಲಾಸ್ ಬೆಳೆದು ಬಿಡ್ತೈತಿ.
ಹ್ಞೂ ಸರ್ ಹ್ಞೂ ಆಯ್ತು ಸರ್, ನೀವು ಹೇಳಿದ್ದು ಆಗ್ತೀವಿ ಸರ್.
ಹೌದಾ ಬರ್ತೈತಿ ಬಟ್ ಮೇಂಟೆನೆನ್ಸ್ ಮಾಡೋದು ಭಾಳ ಮುಖ್ಯ.
ಹ್ಞೂ ಸರ್ ಹ್ಞೂ ಸರ್ ಅಂತರ ಬೆಳೆ ಸರ್ ಸೇಮ್ ಸರ್ ಹ್ಞೂ ಹ್ಞೂ ಸರ್.
ಹೌದು ಅಂತರ ಬೆಳೆ ಕಾಫಿ ಮಾಡ್ಬೋದು ಜಾಕಾಯಿ ಮಾಡ್ಬೋದು.
ಹ್ಞೂ ಹ್ಞೂ ಸರ್.
ನಿಮಗೇನು ಇನ್ನೂ ಆಸಕ್ತಿ ಇತ್ತಪ್ಪ ಅಂದ್ರೆ ಏಲಕ್ಕಿ ಮಾಡ್ಬೋದು, ಬಾರ್ಡ್ರಲ್ಲಿ ಚಕ್ಕೆ ಮಾಡ್ಬೋದು.
ಸರ್ ಒಂದು ಟೈಮ್ ಬೆಳೆ ಬರಲ್ಲ ಸರ್, ಫಸಲು ಬಂದಾಗ ಮೇಂಟೈನ್ ಮಾಡ್ತೀವಿ ಸರ್.
ಅಲ್ಲ ಮಾಡ್ರಿ, ಯಾಕಂದ್ರೆ ನೀವು ವಿದ್ಯಾವಂತರಿರೋದ್ರಿಂದ ಈ ಭಾಗದಲ್ಲಿ ನೀವು ಮಾದರಿಯಾಗಿ ಬೆಳಿಬೇಕು.
ಹ್ಞೂ ಸರ್ ಹಾಂ ಸರ್ ಆಯ್ತು ಸರ್ ಆಸಕ್ತಿ ಇದೆ ಸರ್ ಆಯ್ತು ಸರ್, ಆಯಿತು.
ಈ ಭಾಗದಲ್ಲಿ ಒಳ್ಳೇದಾಗಲಿ ಹಾಂ ಹಾಂ okay thank you ಅಪ್ಪ.
ಹ್ಞೂ ಸರ್ ಹಾಂ ಸರ್ ನಮಸ್ಕಾರ ಸರ್, ಆಯಿತು okay sir ನಮಸ್ಕಾರ ಸರ್.
ಓಕೆ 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 ಆಯ್ತು ಯಜಮಾನ್ರೆ
ಹ್ಞೂ.
ಆಯ್ತು ಆಯ್ತು.
ಒಳ್ಳೇದಾಗಲಿ. ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ದ ಜಗಳೂರು ತಾಲೂಕಿಂದ double nine seven two six double nine eight one three Mahadevappa ಮಣ್ಣು ಪುನರುಜ್ಜೀವನ ಸಲಹೆಗಾರರು, ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ, ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು, ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮುನಿ ಕೃಷಿ ಮಾಹಿತಿ ಕೇಂದ್ರ ಹಾಗೂ ಮಣ್ಣು ಪುನರುತ್ಪಾದನಾ ಕೇಂದ್ರ. ದಯಮಾಡಿ ರೈತ ಬಾಂಧವರೇ, ಸುಮಾರು ರೈತರು ಈ ಕೊಳೆ ರೋಗ ಸಿಕ್ಕಾಪಟ್ಟೆ ಕೊಳೆ ಬಂದು ನೂರಾರು ಗಿಡ ಸಾವಿರಾರು ಗಿಡ ಅಡಿಕೆ ಕಳೆ ಕಳ್ಕೊಂತಕ್ಕಂಥವ್ರು, ಅವೈಜ್ಞಾನಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥವ್ರು ಪ್ರತಿ ದಿವಸ ನಮಗೆ ಕಣ್ಣಿಗೆ ಬೀಳ್ತಿದ್ದಾರೆ. ಸುಮಾರು ಮೂರು ಮೂರು ನಾಲ್ಕು ನಾಲ್ಕು ಸಲ ಔಷಧಿ ಸ್ಪ್ರೇ ಮಾಡಿದ್ರು ಕೂಡ ಅದು ಕಂಟ್ರೋಲ್ ಆಗಿಲ್ಲ. ಗಿಡದ ರೋಗ ನಿರೋಧಕ ಶಕ್ತಿ ಹಾಳಾಗ್ತೈತೆ ವಿನಃ ಗಿಡ ಅಲ್ಲಿ ಸರಿಯಾದ ರೀತಿಯಲ್ಲಿ ಬೆಳವಣಿಗೆ ಆಗ್ತಿಲ್ಲ. ಮಣ್ಣನ್ನು ನೋಡಿ ಅಥವಾ ಮಣ್ಣಿನ ಗುಣಲಕ್ಷಣ ನೋಡಿ ಮಣ್ಣನ್ನು ತಯಾರು ಮಾಡಿ ತಯಾರು ಮಾಡ್ಕೊಂಡು ತೋಟಗಾರಿಕೆ ಮಾಡ್ತಕ್ಕಂಥವ್ರು ತುಂಬ ವಿರಳ. ದಯಮಾಡಿ ರೈತ ಬಾಂಧವರೇ, ನಿರಂತರವಾಗಿ ಮಣ್ಣಿಗೆ ಮರುಜೀವ ಕೊಡ್ತಕ್ಕಂಥ, ಮಣ್ಣನ್ನು ಸುಸ್ಥಿರಗೊಡ್ತ ಗೊಳಿಸ್ತಕ್ಕಂಥ ಕೆಲಸ ಮಾಡ್ರಿ ಅಂತಕ್ಕಂಥ ನನ್ನ ವಿಚಾರ. Thank you one and all. Double nine seven two six double nine eight one three. Thank you. ಇನ್ನೊಂದು ನಂಬರ್ ಹೇಳಿ sir.
Double nine four five double seven four three four six.
Okay.